ಮೂವತ್ತ ಆರಲ್ಲ ಮೂವತ್ತೈದು ಮೂವತ್ತೈದನೇ ಹುಟ್ಟಹಬ್ಬವನ್ನ ಈಗ ಇದೇ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಇಲ್ಲಿ ಹುಟ್ಟಹಬ್ಬವನ್ನ ಆಚರಿಸಿಕೊಳ್ತಾ ಇದ್ದಾರೆ. ಹೀಗಾಗಿ ನೇರವಾಗಿ ಮೊದಲಿಗೆ ವಿಭೂತಿ ಧಾರಣೆ ನಡೀತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಬಸವ ಬಸವ ಎಂದು ಬಸಿತಮಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿ ಅಯ್ಯ. ಬಸವ ಶಟಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಬಸಿತಮಂ ಧರಿಸಿ ಬಯಲಾದರಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಾಬು ಸರ್, ಜ್ಯೋತಿ ಜ್ಯೋತಿ.
ಎಲ್ಲ ವಿದ್ಯಾರ್ಥಿಗಳೇ, ಸರ್ ಅವ್ರ ಹೆಸರು ಡಾಕ್ಟರ್ ಗಿರೀಶ್ ಅಂತ. ನಾನು ಅವ್ರಿಗೆ ನಾವೆಲ್ಲ ಶುಭಾಶಯಗಳನ್ನ ಕೋರೋಣ. ಜ್ಯೋತಿ ಹತ್ತ ತಕ್ಷಣ
ಅವ ಅವರು ನೀವೆಲ್ಲ ಇಲ್ಲಿ ಬರ್ರಿ. ಅವರು ಎಲ್ಲರೂ ಬರ್ರಿ, ನೀವು ಪರಿವಾರದವ್ರು ಬರ್ರಿ.
ಡಾಕ್ಟರ್ ಗಿರೀಶ್ ಸರ್ ಹೆಸರು.
ಸರಿ ಸರಿ.
ಜೋರಾಗಿ ಬರ್ತ್ಡೇ ಕ್ಲಾಪ್ಸ್ ಗೋ. ಮತ್ತೊಂದ್ಸಲ ಬರ್ತ್ಡೇ ಕ್ಲಾಪ್ಸ್ ಗೋ.
ಶಾಲು. ಓಂ ಶ್ರೀ ಹಾಂ
ಎಸ್.
ಗುರು ಬಸವಲಿಂಗ.
ಒಂಚೂರು ಒಂದು ಸೆಕೆಂಡ್, ಒಂದು ಸೆಕೆಂಡ್, ಗೋಲ್ಡನ್ ಒಂದೇ ಒಂದು ಸೆಕೆಂಡ್. ಏ ತಮ್ಮ.
ಅಲ್ಲ, ಮುಂಗರಿ ಕಡೆ ಬರ್ರಿ ಪಟ್ಟ. ಅವ್ರು ನೀವು ಯಾರ ಬರ್ರಿ. ಆರು ಜನ ತಾಯಂದಿರು ಆರತಿಯನ್ನ. ಹಾ. ಆ ಕಡೆ ನಿಂದ್ರಿ.
ಸ್ವಲ್ಪ ನೀವು
ಪಕ್ಕ ಇವರದೇ ಕಣ್ಣ ಕಾಣತ್ತೆ. ಹಾ, ಹಾ, ಮಾಡಿ.
ಹಾ, ಜೋರಾಗಿ ಸುಂದರ.
ಎಲ್ಲ ಎಲ್ಲ ಇನ್ನೊಂದು ಬರ್ ಕ್ಲಾಸ್.
Claps go.
ಅಪ್ಪಾಜಿ, ನೀವು ಸರ್ ನೀವು ಅಡ್ಡಾಡ್ಬೇಡಿ.
ಒಂದೇ ನಿಮಿಷ ಕೈ ಕಟ್ಟಿ. ಏ ಕ್ಲಾಪ್.
ಅಕ್ಕೋರೆ ಅಕ್ಕೋರೆ ಒಂದು ನಿಮಿಷ, ಒಂದು ನಿಮಿಷ.
ಹಾ, ಜೋರಾಗಿ Sundar claps go.
ಅಕ್ಕೋರೆ ಒಂದು ನಿಮಿಷ.
Basava claps go.
ಈಗ ಶಟಸ್ಥಲದ ಸಂಕೇತವಾಗಿ ಆರು ಜನ ತಾಯಂದಿರ ಆರತಿಗೆ ಮಾಡಬೇಕು. ಆರತಿ ಗೀತೆಯನ್ನ ಆರತಿಗೆ ಮಾಡಿ ಸ್ಟಾರ್ಟ್ ಮಾಡಿ.
ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ವಿಶ್ವಗುರು ಬಸವರಕ್ಷೆ ಸದಾ ಇರಲಿ ನಿಮಗೆ. ವಿಶ್ವಗುರು ಸದಾ ಇರಲಿ ನಿಮಗೆ. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಸತ್ಯ ಶುದ್ಧ ಕಾಯಕ ನಿತ್ಯಲಿಂಗಾರ್ಚನೆ, ಸತ್ಯ ಶುದ್ಧ ಕಾಯಕ ನಿತ್ಯಲಿಂಗಾರ್ಚನೆ, ಭಕ್ತಿಯ ದಾಸೋಹ ಬೆಳಕಾಗಲಿ ಬಾಳಿಗೆ. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಅಷ್ಟಾವರಣದ ಅರಿವು ಪಂಚಾಚಾರದ ಆಚಾರ, ಅಷ್ಟಾವರಣದ ಅರಿವು ಪಂಚಾಚಾರದ ಆಚಾರ, ಶಟಸ್ಥಲದ ಪೂರ್ಣ ಜ್ಞಾನ ಮರೆಯದಿರಲಿ ಎಂದೆಂದು. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಶುಭವಾಗಲಿ ಶುಭವಾಗಲಿ ಡಾಕ್ಟರ್ ಗಿರೀಶ್ ಅವರ ಹುಟ್ಟಹಬ್ಬಕ್ಕೆ. ಧರ್ಮಗುರು ಬಸವರಕ್ಷೆ ಸದಾ ಇರಲಿ ನಿಮಗೆ. ಧರ್ಮಗುರು ಬಸವರಕ್ಷೆ ಸದಾ ಇರಲಿ ನಿಮಗೆ, ಸದಾ ಇರಲಿ ನಿಮಗೆ, ಸದಾ ಇರಲಿ ನಿಮಗೆ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ಲಿಂಗವಂತ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ ಚಿದ್ಗಣ ಪ್ರಭಾವಮಯ, ಜಗದಾದಿದೇಶಿಕ ಪುರಾತನ ಪುಂಗವ, ಶಾಂಭವೈಪುರಾಶ್ರಯ, ಜಯ ಸೋಮನಾಥ ಜಯದೇವ ಜಯಾವಿರತಂ ಶಿವಾದವ ಶಿವಾದವ. ಜಗಜ್ಯೋತಿ ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ ಶರಣು ಶರಣಾರ್ಥಿ.
ಮತ್ತೊಂದ್ಸಲ ಸುಂದರ.
ಈ ಕಡೆ ಬರ್ರಿ, ಬರ್ರಿ. ಸರ್, ಈ ಕಡೆ ಬರ್ರಿ. ಬರ್ರಿ. ಬಾಬು ಸರ್, ಇನ್ನೊಂದ್ಸತಿ ಕ್ಲಾಪ್ಸ್ ಮಾಡಿ.
ಹಾ, ಜೋರಾಗಿ. ಹಳ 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 ಹಳ. ಏನಾಗಿಲ್ಲ, ಏನಾಗಿಲ್ಲ. ಹಾ, ಜೋರಾಗಿ. Birthday claps go.
ಈಗ ತ- ತಾವು ಸನ್ಮಾನ ಮಾಡಿ ನಮ್ಮ ತಾಯಿಯಿಂದ ಆ, ಯುವ ಸಾಹೇಬರು, ಇಡೀ ನಮ್ಮ ಬನ್ನಾಳಿಯವರು, ಅವರೆಲ್ಲ ಬಳಗದವರೆಲ್ಲರೂ ಗೌರವವನ್ನ ಮಾಡ್ತಾರೆ. ಆ, ನೀವು- ನೀವು ಮಾಡಿ ಸತ್ಕಾರ ಮಾಡಿ. ಮಾಡಿ ಸರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ.
ಆತ್ಮೀಯ ಶರಣ ಬಂಧುಗಳೇ, ಇವತ್ತು ನಮ್ಮ ಡಾಕ್ಟರ್ ಗಿರೀಶ್ ಬದೋಲೆ ಸರ್ ಅವರಿಗೆ ಜನ್ಮದಿನದ ಮೂವತ್ತೈದನೆಯ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ, ನಿಮ್ಮೆಲ್ಲರ ಶುಭ ಹಾರೈಕೆ ಹೀಗೆ ಇರಲಿ ಅಂತ ಹೇಳ್ತಾ ಇದೀಗ ನಮ್ಮ ಡಾಕ್ಟರ್ ಗಿರೀಶ್ ಬದೋಲೆ ಸರ್ ಅವರು ಇವತ್ತಿನ ತಾವೆಲ್ಲ ದಯವಿಟ್ಟು ಆಸೀನರಾಗಬೇಕಾಗಿ ಮನವಿ ಮಾಡ್ತೀನಿ.
ಭಾಳ ಚಲೋ ಆಗ್ತದೆ. ಎ- ಎ- ಎಲ್ಲರೂ ಕೂತ್ಕೊಳ್ಳಿ. ಅದ್ರೆ ಅಲ್ಲೇದೆಲ್ಲ ಕವರ್ಗಳು. ಹಾ,
ಆ, ಪರಮ ಪೂಜ್ಯರ ಬಸವಾದಿ ಶರಣರ ಆಶೀರ್ವಾದ ನಮ್ಮ ಗಿರೀಶ್ ಸರ್ ಮೇಲೆ ಇರ್ಲಿ, ಆ ದಂಪತಿಗಳ ಮೇಲೆ ಇರ್ಲಿ. ಅದೇ ರೀತಿ ಸಮಾಜಮುಖಿ ಕಾರ್ಯಗಳಲ್ಲಿ ಸರ್ ಅವರ ಸೇವೆ ಅತ್ಯಂತ ಅಮೂಲ್ಯವಾಗಿರುವಂತದ್ದು. ಅದೇ ರೀತಿ ಮುಂದೆ ಸಾಗ್ಲಿ ಅನ್ನುವಂತ ಶುಭ ಹಾರೈಕೆಯೊಂದಿಗೆ ಒಂದ್ಸಾರಿ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮೂವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಇದೀಗ ನಮ್ಮ ಗಿರೀಶ್ ಸರ್ ಅವರು ಇವತ್ತಿನ ಈ ಒಂದು ಜನ್ಮದಿನದಂದು ಸರ್ ಅವರ ನುಡಿಗಳನ್ನ ನಾವು ನೀವೆಲ್ಲರೂ ಆಲಿಸೋಣ.
ನೀವು ಮಾತಾಡಿ. ಅವ ತಂದಾರ ಫಸ್ಟ್ ಅವ್ರ ಮೇಡಮ್ ಅವ್ರು ಮಾತಾಡಿ.
ಗಿರೀಶ್ ಸರ್ ಅವರ ಶ್ರೀಮತಿಯವರು ಅವರ ವಾಣಿಯನ್ನ ನಾವು ನೀವೆಲ್ಲರೂ ಇನ್ ಮುಂದೆ ಆಲಿಸೋಣ.
ಅದೇ
ಶರಣು ಶರಣಾರ್ಥಿ ಎಲ್ರಿಗೂ.
ಎಲ್ಲರೂ ಶರಣ.
ಆ, ಇಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಬೇಕಂತ ಹಾಗೆ ಅಲ್ಲಿ ಇಲ್ಲಿ ಅಚಾನಕ್ ಆಗಿ ಅನ್ಕೊಂಡು ಇಲ್ಲಿಗೆ ಬಂದ್ವಿ. ಫಸ್ಟ್ ಗುರುಕುಲ ನೋಡಿ ಅಲ್ಲಿ ಮಕ್ಳು ಇರೋದು ಹೆಂಗ ಅವರು ಕಾಳಜಿ ಮಾಡ್ತಿದಾರೆ ಮಕ್ಳಿಗೆ ಅನ್ನೋದು ನೋಡಿದ್ರೇನೆ ಭಾಳ ಖುಷಿ ಆಯ್ತು. ನಾವ್ ಹೆಂಗ್ ನಮ್ಮ ಮನೇಲಿ ಮಕ್ಳಿಗೆ ನೀಟಾಗೆಲ್ಲ ವ್ಯವಸ್ಥಿತವಾಗಿ ನೋಡ್ಕೋತೀವಿ, ಅದೇ ತರ ನೋಡ್ಕೋತಾ ಇದ್ದಾರೆ ಎಲ್ಲ. ವಿಕಲಚೇತನ ಇರ್ಬೋದು, ಆಗುಟ್ಟಿದ್ ಸಣ್ಣ ಸಣ್ಣ ಮಕ್ಳು ಇರ್ಬೋದು ಎಲ್ಲರೂ. ನಂತರ ಗುರುಗಳು ಇಲ್ಲಿ ಕರ್ಕೊಂಬಂದ್ರು. ಇಲ್ಲಿ ಬಂದ್ ಇದನ್ನ ನೋಡಿದ್ರೆ ನಮಗೆ ಸಿದ್ಧಗಂಗೆ ನೋಡ್ದಂಗೆನೆ ಅನಿಸ್ತಾ ಇದೆ. ವಿಭೂತಿ, ಆ, ವಸ್ತ್ರ ಹೆಂಗೆ ಇಲ್ಲಿ ಲಿಂಗಾಯತನದ ಅಂದ್ರೆ ಆ, ಉಳಿಸ್ಕೊಂಡು ಹೋಗ್ತಾ ಇದಾರೆ, ಬೆಳೆಸ್ಕೊಂಡು ಹೋಗ್ತಾ ಇದಾರೆ ಅನ್ನೋದು ನೋಡೋದಕ್ಕೆ ಬಹಳ ಖುಷಿ ಆಯ್ತು. ಹಂಗೆ ಇಲ್ಲಿ ಹೇಳ್ದ ಗುರುಗಳು ಮತ್ತೆ ಇಲ್ಲಿ ಇವು ನಮ್ಗೆ ನಮ್ದು ಬೀದರ್ ಸ್ಟಾಫ್ಗಳೆಲ್ಲಾರು ಪಾಪ ತುಂಬಾ ಹೆಲ್ಪ್ ಮಾಡಿ ಇದೆಲ್ಲ ಆಗೋದಕ್ಕೆ ಸಹಾಯ ಮಾಡಿದ್ರು. ಹಾಗಾಗಿ ನಾನು ಫಸ್ಟ್ ಮಕ್ಳಿಗೆ ಧನ್ಯವಾದ ಹೇಳ್ತೀನಿ, ಎಲ್ಲ ಪೇಷನ್ಸ್ ಆಗಿ ಕುತ್ಕೊಂಡು ಸಹಕಾರ ಕೊಟ್ಟು ಎಲ್ಲ ಹೆಲ್ಪ್ ಮಾಡಿದ್ದಕ್ಕೆ. ಆ, ಗುರುಗಳು ಮತ್ತೆ ದೊಡ್ಡ ಗುರುಗಳಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಅವ್ರ ಆಶೀರ್ವಾದ ಇದೆ ನಮಗೆ ಸದಾ. ಎಲ್ಲರಿಗೂ ಧನ್ಯವಾದ ಹೇಳಕ್ ಬಯಸ್ತೀನಿ.
ಇವತ್ತು ಭಾಲ್ಕಿ ಶ್ರೀಮಠಕ್ಕೆ ಭೇಟಿ ಕೊಟ್ರೆ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಷ್ಟೇ ಸಂತೋಷ ಆಗಿದೆ ಅನ್ನುವಂಥ ಮಾತನ್ನ ಮೇಡಮ್ ಅವರು ಹೇಳಿದ್ರು. ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಮಕ್ಕಳಿಗೆ ಕಲಿಸುವಂತ ಶ್ರೀಮಠ ಅದು ಭಾಲ್ಕಿ ಹಿರೇಮಠ. ಸೊ ಇಲ್ಲಿ ಬಂದು ತಾವು ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ರಿ. ಜೊತೆಗೆ ಈ ಸಂದರ್ಭದಲ್ಲಿ ತಾವು ಮಾತಾಡಿದ್ರಿ ಮೇಡಮ್ ಅವರೇ. ಒಂದ್ಸಾರಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ಶರಣಾರ್ಥಿ. ಇದೀಗ ನಮ್ಮ ಡಾಕ್ಟರ್ ಗಿರೀಶ್ ಬದೋಲೆ ಸರ್ ಅವರು ಈ ಸಂದರ್ಭದಲ್ಲಿ ಅವರ ನುಡಿಗಳನ್ನ ನಾವೆಲ್ಲರೂ ಆಲಿಸೋಣ.
ಎಲ್ಲರಿಗೂ ಶರಣು ಶರಣಾರ್ಥಿ. ವಿಶ್ವಗುರು ಬಸವನ ಬಸವಣ್ಣವರನ್ನು ನಮಿಸುತ್ತಾ ಇವತ್ತು ಭಾಲ್ಕಿ ಹಿರೇಮಠ ಸಂಸ್ಥಾನದ ಮಠದಲ್ಲಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಆ, ನಾನು ನನ್ನ ಹುಟ್ಟಹಬ್ಬನ ಆಚರಣೆ ಮಾಡ್ತಾ ಇದ್ದಿ ಇದ್ದೀನಿ. ಇದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಪೂಜ್ಯರು ಆಶೀರ್ವಚನೆಯಿಂದ ನನಗೆ ಆ, ಆಶೀರ್ವಾದವನ್ನು ನೀಡಿದ್ದಾರೆ. ಜೊತೆಗೆ ಇವತ್ತು ಈ ಹುಟ್ಟಹಬ್ಬ ಆಚರಣೆಯಲ್ಲಿ ನನ್ನ ಜೊತೆ ನಂದು ಕುಟುಂಬವರಿದ್ದಾರೆ, ಆ, ಜೊತೆಗೆ ಕೋಸಂಬೆ ಸರ್ ಇದ್ದಾರೆ, ನಮ್ದೆಲ್ಲ ತಾಲೂಕು ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಮುಖ್ಯವಾಗಿ ಇಲ್ಲಿ ಮಠದಲ್ಲಿ ಇರೋ ಎಲ್ಲ ತಾವು ಪುಡ ಪುಟ್ಟ ಮಕ್ಕಳಿದೆ ಎಲ್ಲ ಇಲ್ಲಿ ಇದ್ದೀರಾ. ಆ, ಅದಕ್ಕೆ ನನ್ಗೆ ತುಂಬಾ ತುಂಬಾ ಆ, ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಹುಟ್ಟಹಬ್ಬನ ಆಚರಣೆ ಮಾಡೋದಂತ ನಮ್ಮ ಎಲ್ಲ ಶ್ರೇಯ ನಮ್ದು ವೈಫ್ ಅವ್ರಿಗೆ ಹೋಗುತ್ತೆ. ಅವ್ರು ಎರಡು ದಿನ ಮುಂಚೆನೆ ಬಂದು ಇಲ್ಲಿ ನನ್ಗೆ ಹೇಳ್ದೆ ಇಲ್ಲಿ ಬಂದಿದ್ರು. ನನ್ಗೆ ಇದು ಸರ್ಪ್ರೈಸ್ ಅಂತ ಇವತ್ತು ಸರ್ಪ್ರೈಸ್ ಇತ್ತು. ಸೊ ಅವರು ಮತ್ತೆ ಆ, ನಮ್ಮ ಪೂಜ್ಯರು ಇದೆಲ್ಲ ಮತ್ತೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ಈ ಮಠದ ಆ, ಮಠದ ಎಲ್ಲ ಆ, ಎಲ್ಲ ಮಠದ ಎಲ್ಲ ಸ್ಟಾಫ್ ಅವರಿಗೂ, ನಮ್ಮ ಕೋಸಂಬೆ ಸರ್ಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತೆ ಇಲ್ಲಿ ಈ ಹುಟ್ಟಹಬ್ಬನು ಈ ವರ್ಷ ಯಾಕೋ ಸ್ವಲ್ಪ ಇನ್ನ ಜಾಸ್ತಿ ವಿಶೇಷ ವಿಶೇಷ ಅನಿಸ್ತಾ ಇದೆ, ಜಾಸ್ತಿ ಸ್ಪೆಷಲ್ ಅನಿಸ್ತಾ ಇದೆ. ಪ್ರತಿ ವರ್ಷನೂ ಹುಟ್ಟಹಬ್ಬ ಬರುತ್ತೆ, ಬಟ್ ಈ ವರ್ಷ ಆ ಮಠದಲ್ಲಿ ನಮ್ಮೆಲ್ಲರ ಆ, ಪೂಜ್ಯರ ಜೊತೆ ಈ ನಮ್ಮೆಲ್ಲ ಕುಟುಂಬ ಜೊತೆ ಇಲ್ಲಿ ಸೆಲೆಬ್ರೇಟ್ ಮಾಡೋದ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂಥರ ಇನ್ನ ವಿಶೇಷ ಅನಿಸ್ತಾ ಇದೆ, ಮತ್ತೆ ಭಾವುಕ ಅನಿಸ್ತಾ ಇದೆ. ಇದಕ್ಕೆ ನಾನು ಇವತ್ತಿಂದ ಇವತ್ತು ನಮ್ಮ ಪೂಜ್ಯರು ಏನ್ ಆಶೀರ್ವಾದ ನೀಡಿದ್ದಾರೆ, ಇವ್ರ ಆಶೀರ್ವಾದನು ಮತ್ತೆ ನಾಳೆ ಡಿ ಸಿ ಆಗಕ್ಕೆ ಬಯಸಿದ್ದಾರೆ. ಈ ಆಶೀರ್ವಾದನು ಈ ಆಶೀರ್ವಾದನು ಇವ್ರದ್ದು ಆಶೀರ್ವಾದ ನನ್ನ ಜೊತೆ ಇರ್ಲಿ ಆ, ಅಂತ. ಮತ್ತೆ ನನ್ಗೆ ಇವು ಎಲ್ಲ ಮಕ್ಕಳು ಇಷ್ಟೊಂದು ಪ್ರೀತಿಯಿಂದ ಆ, ಸುಂದರವಾಗಿ ಇವತ್ತು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ಸೊ ಈ ಮಠದ ಈ ತರಾನೇ ಪ್ರೀತಿ ಇರ್ಲಿ, ಆಶೀರ್ವಾದ ಇರ್ಲಿ ಮ- ಅಂತ ಆ, ನಾನು ಭಾವಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. Thank you.
ಈಗ ಎಲ್ಲರೂ ಪ್ರಸಾದ.
ಇವತ್ತು ಮೂವತ್ತೈದನೇ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಪಡ್ಕೊಂಡು, ಜೊತೆಗೆ ಅನೇಕರ ಶುಭ ಹಾರೈಕೆಯೊಂದಿಗೆ ನಮ್ಮ ಡಾಕ್ಟರ್ ಗಿರೀಶ್ ಸರ್ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ ಬರ್ಲಿ ಎನ್ನುವಂತ ಹಾರೈಕೆಯೊಂದಿಗೆ ಒಂದ್ಸಾರಿ ನಿಮ್ಮೆಲ್ಲರ ಚಪ್ಪಾಳೆಯ ಪೂಜ್ಯ ಅಪ್ಪಗಳವರ ವಾಣಿಯಿಂದ ಅನೇಕ ಸಾರಿ ನಾವು ಇಲ್ಲೆಲ್ಲ ನೋಡ್ತೀವಿ, ಬಹಳಷ್ಟು ದೊಡ್ಡ ದೊಡ್ಡ ಆ, ಸಚಿವರುಗಳು ಎಲ್ಲರೂ ಬಂದಾಗ ಪೂಜ್ಯರ ಹತ್ರ ಬಂದು ಭೇಟಿಯಾದ ಹೋದ ಬಳಿಕ ಮತ್ತೊಂದ್ ಸಾರಿ ಬಂದಾಗ ಹೇಳ್ತಾರೆ, ಅಪ್ಪರೇ ತಮ್ಮ ವಾ- ವಾಣಿಯಿಂದ ಏನ್ ಬಂದಿತ್ತು ಅದು ನಿಜವಾಗಿದೆ ಅನ್ನೋದನ್ನೇ ನಾವು ಕೇಳಿದ್ವಿ. ಸೊ ಮುಂದಿನ ದಿನಗಳಲ್ಲಿ ಗಿರೀಶ್ ಸರ್ ಬಂದಾಗ ಅಪ್ಪರೇ ಹುಟ್ಟುಹಬ್ಬ ದಿನದಂದು ನೀವು ಡಿ ಸಿ ಆಗ್ಲಿ ಅಂತ ಹಾರೈಸಿದ್ರಿ, ಇವತ್ತಾಗ ಬಂದೀನಿ ಅನ್ನುವಂಥ ಮಾತು ಕೇಳುವಂತ ಆಗ್ಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ಅವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ, ಇದೀಗ ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಗಿರೀಶ್ ಸರ್ ಅವರ ಆ, ತಂದೆ ತಾಯಿಂದ್ರು ಉಪಸ್ಥಿತರಿದ್ದಾರೆ. ಸೊ ಅವರಿಗೆ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದವನ್ನ ನೆರವೇರಿಸಲಾಗುತ್ತೆ. ಶರಣೆ ಶೋಭಾ ಮೇಡಮ್ ಅವರು, ಜೊತೆಗೆ ಶರಣ ದಿಲೀಪ್ ಬದೋಲೆ ಸರ್ ಅವರು. ಅಥವಾ ಆಸೀನರಾಗಬೇಕು. ಅಲ್ಲೇ.
ಹಾಂ, ಸ್ವಲ್ಪ ಮುಂದೆ ನೀವು ಮುಂದೆ ಬರ್ರಿ. ಒಂದು ಒಂದು ಎರಡು ಕುರ್ಚಿ ಮುಂದೆ ತಗೊಂಡು ಇಲ್ಲ, ಸುರೇಶ್ ಅವ್ರು ತಾವು ಸರ್ ಇಲ್ಲಿ ಬರ್ರಿ, ಇಲ್ಲಿ ಕರೆಕ್ಟ್ ಇದೆ. ಅದು ಅಲ್ಲೇ ಇಲ್ಲ, ಇಲ್ಲಿ ಬರ್ರಿ, ನೀವು ಬರ್ರಿ.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಸರ್, ಒಂದು ನಿಮಿಷ. ಅಮ್ಮರ ತಾವು ಬನ್ನಿ ಸರ್, ಸರ್ ಬನ್ನಿ.
ಅದೇ ರೀತಿ ಈ ಸಂದರ್ಭದಲ್ಲಿ ನಮ್ಮ ಲತಾ ನಾಗೇಶ್ ಮೇಡಮ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಸೊ ಅವರಿಗೂ ಕೂಡ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಸನ್ಮಾನವನ್ನ ನೆರವೇರಿಸಿ.
ನೀವು ಹಿಂಗೆ ಕೂಡ ಅಲ್ಲೊಂದು ಅಲ್ಲೊಂದು ಕೂಡ
ಆಚೆ.
ಬರ್ರಿ.
ಶಶಿ ಶಶಿ ಬರ್ರಿ. ಮಧ್ಯದ
ಹಾ, ಜೋರಾಗಿ
ಸರ್ ಸರ್ ತಾವು ಬನ್ನಿ ಈ ಕಡೆ.
ಸುಂದರ್ ಕ್ಲಾಪ್ಸ್ ಗೋ.
ಮೊನ್ನೆ ಕೂಡ ಪೂರ್ತಿ ಅವ್ರ ಜೊತೆ ಬಂದಿದ್ರು. ಇವತ್ತು ಬೆಳಗ್ಗೆನೂ ಅವ್ರಿಗೆ ಸುವರ್ಣ ಸುವರ್ಣ ಹಾ ಸುವರ್ಣ ತಾಯಿಯವರಿಗೂ ಕೂಡ ಇಡೀ ಅವರೆಲ್ಲ ಬಳಗ ಅವರೆಲ್ಲರಿಗೂ ಅವರೆಲ್ಲರಿಗೂ ಗೌರವ ಸಮರ್ಪಣೆಯನ್ನ ನಡೀತು.
ಡಿ ಡಿ
ಡಿ ಡಿ ಹಾ ಸರಿ ಸರಿ ಹೇಳಿ ಸರ್.
ಇಲ್ಲ
ಓ ಸರಿ,
ಎಲ್ಲ ಬ್ಯೂಟಿಫುಲ್ ಬ್ಯೂಟಿಫುಲ್.
ಓ ಹಾಂ, ಒಂದೇ ನಿಮಿಷ, ಒಂದು ಫೋಟೋ ತಗೊಂಡು ಎಲ್ಲರಿಗೂ.
ಹಾ, ಈಗ ತಗೊಳ್ಳಿ. ಇಡೀ ಜಿಲ್ಲಾ ಆಡಳಿತನೇ ಇಲ್ಲಿಗೆ ಬಂದಿದೆ. ಅದಕ್ಕೆಲ್ಲ ಕಾರಣ ಡಾಕ್ಟರ್ ಗಿರೀಶ್ ಸರ್ ಅವ್ರದಿಂದ. ಇದರ ರೂವಾರಿಗಳು ಧರ್ಮಪತ್ನಿ ತಾಯಿಯವರಿಗೆ ಸಲ್ತದೆ. ಈಗ ಅವ್ರ ಜೊತೆ ಎಲ್ಲ ಅಧಿಕಾರಿಗಳು, ನಮ್ಮ ಎಡಿಷನಲ್ ಎಸ್ ಪಿ ಅವರ ಧರ್ಮಪತ್ನಿಯವರು ಇದ್ದಾರೆ, ಆ ನಂತರ ಸುವರ್ಣ ತಾಯಿಯವರು ಇದ್ದಾರೆ, ಫುಡ್ಡಿನ ಡಿ ಡಿ ಫುಡ್ಡಿನ ಮುಖ್ಯಸ್ಥರ ತಾಯಿಯವರು ಇದ್ದಾರೆ, ಒಟ್ಟು ಡಿ ಡಿ ಅವರೇ, ಅವರೆಲ್ಲರಿಗೂ ಈಗ ಮಠದಿಂದ ಗೌರವ ಸಮರ್ಪಣೆ ನಡೀತದೆ. ಅಮರ್ ತಾವು ಈ ಕಡೆ ಬನ್ನಿ. ಆ, ತ- ತಾವೆಲ್ಲರೂ ಇಲ್ಲ ಇಲ್ಲ, ಮಠದ ಆಶೀರ್ವಾದ.
ಇದೆಯಲ್ಲ ಸಾಕಲ್ಲ ಅದು.
ನಿಮ್ ಇದಕ್ಕೆ ಅವರೇ ಗೊತ್ತು ಅವ್ರಿಗೆ. ಹೌದು ಹೌದು ಹೌದು, ಇಲ್ಲ ಇಲ್ಲ, ಕರೆಕ್ಟ್. ಅದು ನೋಡಿ. ಹಾ, ಅದಕ್ಕೆ ಅವ್ರ ಎಲ್ಲ
ಹಾ, ಎಲ್ಲ ವಿದ್ಯಾರ್ಥಿಗಳೇ, ಮತ್ತೊಂದ್ಸಲ ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಗುರು ಬಸವಣ್ಣನವರಿಗೆ, ಅಕ್ಕ ಮಹಾದೇವಿಯವರಿಗೆ, ಜ್ಯೋತಿ ಚನ್ನ ಬಸವಣ್ಣನವರಿಗೆ, ಧರ್ಮಸ್ಥಳ ಸಿದ್ಧ ನಮ್ಮ ಪ್ರಭುದೇವರಿಗೆ, ಸಿದ್ಧ ರಾಮೇಶ್ವರರಿಗೆ.